ಸ್ನೇಹಿತರೆ, ಬೇರೆ ಬೇರೆ ದೇಶದಲ್ಲಿ ಸ್ಕೈ ಪೇಪರ್ಸ್ಗಳನ್ನ ಎಂತ ಫ್ಯೂಚರಿಸ್ಟಿಕ್ ಮಾಡ್ತಿದ್ದಾರೆ. ಈಗ ಉದಾಹರಣೆಗೆ ಸೋಲ್ ಸಿಟಿದು ಕ್ರಾಸ್ ಟವರ್, ಹಾರ್ಗ್ಲಾಸ್ ಶಾಪ್ ಟವರ್, ಚೀನಾದ ಫೇಕ್ ಹಿಲ್ ಟವರ್, ದುಬೈನ ಬುರ್ಜ್ ಖಲೀಫಾ, ಇನ್ನೂ ಹಲವಾರು ದೊಡ್ಡ ದೊಡ್ಡ ಸ್ಕೈ ಪೇಪರ್ಸ್ಗಳಿದ್ದಾವೆ. ಇದೆಲ್ಲ ನೋಡಿ ನಮ್ಗೇನ್ ಅನ್ಸಕ್ ಶುರುವಾಗುತ್ತಂದ್ರೆ, ನಮ್ಮ ಇಂಡಿಯಾ ಇಷ್ಟೊಂದು ಫಾಸ್ಟ್ ಆಗಿ ಡೆವಲಪ್ ಆಗ್ತಿದೆ, ಪ್ರಪಂಚದಲ್ಲೇ ಟಾಪ್ 5 ಎಕಾನಮಿ ಹೊಂದಿರೋ ದೇಶ, ಆದ್ರೂ ಕೂಡ ಸಣ್ಣ ಸಣ್ಣ ದೇಶ ಟೆಕ್ನಾಲಜಿಲಿ ನಮ್ಗಿಂತ ಎಷ್ಟು ಮುಂದೆ ಹೋಗ್ತಿವೆ, ಹಾಗೆ ದೊಡ್ಡ ದೊಡ್ಡ ಸ್ಕೈ ಪೇಪರ್ಸ್ಗಳನ್ನ ತಯಾರು ಮಾಡ್ತಿವೆ. ಆದ್ರೆ ನಮ್ ದೇಶ ಮಾತ್ರ ಯಾಕೆ ಈಗ್ಲೂ ಕೂಡ ಈ ರೀತಿ ಕಾಣಿಸುತ್ತೆ ಅಂತ ಯೋಚನೆ ಮಾಡ್ತೀವಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾಕೆ ನಮ್ ದೇಶ ಈಗ್ಲೂ ಈ ರೀತಿ ಕಾಣಿಸುತ್ತೆ, ಯಾಕೆ ಬೇರೆ ದೇಶಗಳ ತರ ಸ್ಕೈ ಪೇಪರ್ಸ್ಗಳನ್ನ ತಯಾರು ಮಾಡಿಲ್ಲ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಹಿಂದೆ 1950ರಲ್ಲಿ ನಮ್ಮ ದೇಶಕ್ಕೆ ಆಗಷ್ಟೇ ಸ್ವಾತಂತ್ರ್ಯ ಬಂದಿತ್ತು. ಆಗ ಸರ್ಕಾರಕ್ಕೆ ರ್ಯಾಪಿಡ್ ಡೆವಲಪ್ಮೆಂಟ್ ಮಾಡಬೇಕಿತ್ತು, ಹಾಗೆ ಹೌಸಿಂಗ್ ಪ್ರೊವೈಡ್ ಮಾಡೋದಿತ್ತು. ಆಗ ಭಾರತ ಟಾಪ್ ಆರ್ಕಿಟೆಕ್ಟ್ ಚಾರ್ಲ್ಸ್ ಕೊರಿಯಾಗೆ ಒಂದು ಐಡಿಯಾ ಬರುತ್ತೆ. ಆ ಐಡಿಯಾದಂತಾನೆ ಈ ದೇಶದಲ್ಲಿ ದೊಡ್ಡ ದೊಡ್ಡ ಇಮಾರತಿಗಳು ಬೇಡ, ಹೊರತಾಗಿ ಸಣ್ಣ ಸಣ್ಣ ಇಮಾರತಿಗಳೇ ಇರ್ಲಿ ಅಂತ ಹೇಳ್ತಾನೆ. ಇದರಿಂದ ಎರಡು ರೀತಿ ಲಾಭ ಇದೆ. ಅದರಲ್ಲಿ ಮೊದಲನೇದು, ಸಣ್ಣ ಸಣ್ಣ ಇಮಾರತಿಗಳನ್ನ ಮಾಡಿದ್ರೆ ಕಡಿಮೆ ಟೈಮಲ್ಲಿ ಹಾಗೂ ಕಡಿಮೆ ಎಕ್ಸ್ಪೆಂಡಿಚರ್ ಅಲ್ಲಿ ತಯಾರು ಮಾಡ್ಬೋದು, ಹಾಗೂ ಬಡವರು ಕೂಡ ಬಂದಿರ್ಬೋದು. ಹಾಗೆ ಎರಡನೇ ಲಾಭ, ಒಂದ್ ಸಿಟಿ ಒಳಗಡೆನೆ ಬರೀ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಕಟ್ತಾ ಹೋಗೋ ಬದಲು ಸಣ್ಣ ಸಣ್ಣ ಬಿಲ್ಡಿಂಗ್ಗಳಿಂದ ಅಕ್ಕಪಕ್ಕ ಇರೋ ಹಳ್ಳಿ ಪ್ರದೇಶಗಳಲ್ಲೂ ಬಿಲ್ಡಿಂಗ್ಗಳನ್ನ ಕಟ್ಟೋದ್ರ ಜೊತೆಗೆ ಅವು ಕೂಡ ಡೆವಲಪ್ ಆಗ್ತವೆ ಹಾಗೂ ನಗರೀಕರಣಗೊಳ್ತವೆ, ಹಾಗೆ ಅವುಗಳ ಬೌಂಡ್ರಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಿಂಗಾಗಿ ಆ ಸಮಯದಲ್ಲಿ ಇಂಡಿಯಾ ಒಂದು ಸೋಷಿಯಲಿಸ್ಟ್ ಲೀಡಿಂಗ್ ಕಂಟ್ರಿ ಆಗಿತ್ತು. ಅದೇ ಟೈಮಲ್ಲಿ ಈ ಸ್ಕೈ ಪೇಪರ್ಸ್ಗಳ ಚರ್ಚೆ ಕೂಡ ನಡೀತಿತ್ತು. ಹಿಂಗಾಗಿ ಚಾರ್ಲ್ಸ್ನ ಈ ಐಡಿಯಾ ಸರ್ಕಾರ ಒಪ್ಕೊಳ್ತು. ಇವಾಗಂತೂ ಇಂಡಿಯನ್ ಅರ್ಬನ್ ಡೆವಲಪ್ಮೆಂಟ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದ್ರೆ, ಹಿಂದೊಂದ್ಸಲ ಬಹುಕಾಲ ಆಳ್ವಿಕೆ ಮಾಡಿದಂತ ದೆಹಲಿಯ ಮಾಜಿ ಮುಖ್ಯಮಂತ್ರಿ ಶೀಲಾ ದೀಕ್ಷಿತ್ ಒಂದು ಮಾತು ಹೇಳ್ತಾರೆ, ನಾನು ಎಲ್ಲಿವರೆಗೂ ಜೀವಂತವಾಗಿರ್ತೀನೋ ಅಲ್ಲಿವರೆಗೂ ಡೆಲ್ಲಿಲಿ ಹೈ ರೈಸ್ ಇಮಾರತಿಗಳನ್ನ ಮಾಡಕ್ ಬಿಡಲ್ಲ ಅಂತ ಹೇಳ್ತಾರೆ. ಆದ್ರೆ ನಾವಿಲ್ಲಿ ಮುಂಬೈ ಬಗ್ಗೆ ಮಾತಾಡೋದಾದ್ರೆ ಭಾರತ 80% ಸ್ಕೈ ಪೇಪರ್ಸ್ ಬರೀ ಮುಂಬೈಯಲ್ಲೇ ಇದ್ದಾವೆ. ಇದಕ್ಕೆ ಕಾರಣ ಮುಂಬೈ ಒಂದು ಎಕ್ಸ್ಪ್ರೆಷನ್ ಸಿಟಿ. ಮುಂಬೈಯಲ್ಲಿ ಹಾರಿಜಾಂಟಲ್ ಇಲ್ಲ, ಅಲ್ಲಿ ವರ್ಟಿಕಲ್ ಗ್ರೋತ್ ನಡೆಯುತ್ತೆ. ಕಾರಣ ಮುಂಬೈ ಒಂದು ಐಲ್ಯಾಂಡ್ ಸಿಟಿ ಆಗಿರೋದ್ರಿಂದ ಮೂರ್ ದಿಕ್ಕಲ್ಲೂ ನೀರಿಂದಾನೇ ಕೂಡ್ಕೊಂಡಿದೆ. ಇದಕ್ಕೋಸ್ಕರನೇ ಇಲ್ಲಿ ಹಾರಿಜಾಂಟಲ್ಗೆ ಸ್ಕೋಪೇ ಇಲ್ಲ. ಇದೇ ಕಾರಣಕ್ಕೇನೆ ಮುಂಬೈ ಇಂಡಿಯಾದ ಟಾಲೆಸ್ಟ್ ಸಿಟಿ ಆಗಿರೋದು. ಹಾಗಂತ ಮುಂಬೈಲಿ ಎಷ್ಟು ಬೇಕಾದಷ್ಟು ಎತ್ತರವಾದಂತ ಬಿಲ್ಡಿಂಗ್ಗಳನ್ನ ಕಟ್ಟೋ ಹಾಗಿಲ್ಲ, ಅದಕ್ಕೂ ಕೂಡ ಒಂದ್ ಲಿಮಿಟ್ ಇದೆ. ಇಷ್ಟಕ್ಕೂ ಏನ ಲಿಮಿಟ್ ಅಂತ ನೋಡ್ತಾ ಹೋದ್ರೆ, ಮೊದಲನೇದು ಅನ್ಅವೈಲಬಿಲಿಟಿ ವಾಟರ್ ಅಂಡ್ ಪವರ್. ಸಾಮಾನ್ಯವಾಗಿ ಸ್ಕೈ ಟವರ್ಸ್ ಅಲ್ಲಿ ತುಂಬಾ ಜಾಸ್ತಿ ನೀರು ಮತ್ತು ವಿದ್ಯುತ್ ಬಳಕೆ ಆಗುತ್ತೆ. ಉದಾಹರಣೆಗೆ ಮುಂಬೈದ ಯಾವುದೇ 40 ಅಂತಸ್ತಿನ ಬಿಲ್ಡಿಂಗ್ ಅಲ್ಲಿ ಮಿನಿಮಮ್ 1600 ಫ್ಲಾಟ್ ಇರ್ತವೆ. ಅದರಲ್ಲಿರೋ 1600 ಫ್ಯಾಮಿಲಿ ದಿನ ಬಳಸಂತ ನೀರಿನ ಲೆಕ್ಕ ಮಾಡಿದ್ರೆ ಅವ್ರಗಳಿಗೆ ಕಮ್ಸೆ ಕಮ್ ಅಂದ್ರೂ 2.5 ಲಕ್ಷ ಲೀಟರ್ಗಿನ ಜಾಸ್ತಿ ನೀರು ಬಳಕೆ ಆಗುತ್ತೆ. ಹಾಗೆ ಪ್ರತಿದಿನ 46,000 ಕಿಲೋವ್ಯಾಟ್ ವಿದ್ಯುತ್ ಕೂಡ ಬಳಕೆ ಆಗುತ್ತೆ. ಇವೆಲ್ಲವನ್ನ ಕೆಳಗಿಂದ ಅಲ್ಲಿವರೆಗೂ ಸಪ್ಲೈ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಎರಡನೇದಾಗಿ AAI restriction. ಇದನ್ನ ನೋಡಿ, ಇದು ನಮ್ಮ ದೇಶದ ಮೂರನೇ ಅತಿ ದೊಡ್ಡ ಎತ್ತರದ ಬಿಲ್ಡಿಂಗು. ಇದು ಇರೋದು ಮುಂಬೈಲಿ. ಇದ್ರ ಹೆಸರು ವರ್ಲ್ಡ್ ಒನ್ ಟವರ್. ಇದ್ರ ಎತ್ತರ ಇರೋದು 282 ಮೀಟರ್. ಹಾಗೆ ಇದರಲ್ಲಿ 76 ಫ್ಲೋರ್ಗಳಿದ್ದಾವೆ. ಆದ್ರೆ ಇದು ಆಗೋದಿತ್ತು ಭಾರತ ಎತ್ತರವಾದಂತಹ ಬಿಲ್ಡಿಂಗು. ಆಗ ಇದ್ರ ಎತ್ತರ 442 ಮೀಟರ್ ಇರ್ತಿತ್ತು, ಹತ್ತತ್ರ ಅರ್ಧ ಕಿಲೋಮೀಟರ್ ವರೆಗೂ. ಆಗ ಕಬಾಬಲ್ಲಿ ಮೂಳೆ ಅಡ್ಡ ಬರೋ ತರ ಈ ಬಿಲ್ಡಿಂಗ್ ಕಟ್ಟೋ ಟೈಮಲ್ಲಿ ಅಡ್ಡ ಬಂದಿದ್ದೆ Air Force Authority of India.
ಏರ್ಫೋರ್ಸ್ ಅಥಾರಿಟಿ ರೂಲ್ಸ್ನ ಪ್ರಕಾರ ಹೈ ರೈಸ್ ಬಿಲ್ಡಿಂಗ್ಗಳನ್ನ ಕಟ್ಟೋದಕ್ಕೆ ಬಿಲ್ಡರ್ಗಳಿಗೆ ಎಐ ಅನುಮತಿ ತಗೊಳ್ಳೋದು ಬಹಳ ಮುಖ್ಯ. ಇದೇ ಕಾರಣಕ್ಕೆ ಬರೀ ಮುಂಬೈಯಲ್ಲೇನೆ ಎಐ ನಿರ್ಬಂಧ ಸಲುವಾಗಿ ಸುಮಾರು 250ಕ್ಕಿಂತ ಜಾಸ್ತಿ ಹೈ ರೈಸ್ ಇಮಾರತಿಗಳನ್ನ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಇದರಿಂದ ಇನ್ನೊಂದು ರೀತಿಯಲ್ಲಿ ಯಾವ ಥರದ ಅನುಕೂಲ ಇದೆ ಅಂದ್ರೆ, ಹಿಂದೆ 1900ನೇ ಇಸ್ವಿಲಿ ನ್ಯೂಯಾರ್ಕ್ ಸಿಟಿ ಸಿಕ್ಕಾಪಟ್ಟೆ ಡೆವಲಪ್ ಆಗ್ತಿತ್ತು. ಆ ಟೈಮಲ್ಲಿ ಒಂದು ಭವ್ಯವಾದಂಥ 40 ಅಂತಸ್ತಿನ ಇಕ್ವಿಟೇಬಲ್ ಬಿಲ್ಡಿಂಗ್ ತಯಾರಾಯಿತು. ಆ ಟೈಮಲ್ಲಿ ಫ್ಲೋರ್ ಏರಿಯಾ ಪ್ರಕಾರ ವಿಶ್ವದ ನಂಬರ್ 1 ಹಾಗೂ ಅಮೆರಿಕಾದ ಮೋಸ್ಟ್ ವ್ಯಾಲ್ಯೂಟೇಬಲ್ ಬಿಲ್ಡಿಂಗ್ ಆಯಿತು. ಆದರೆ ಅಲ್ಲಿ ಜನ ಇದಕ್ಕೆ "Monsters Parasite on the Veins of New York" ಅಂತ ಟೈಟಲ್ ಕೊಟ್ಟರು. ಇದಕ್ಕೆ ಕಾರಣ, ಅದು ತನ್ನ ಸುತ್ತಮುತ್ತ ಇರೋ ಜಾಗದ ಮೇಲಿನ ಬಿಸಿಲನ್ನ ಪೂರ್ತಿಯಾಗಿ ತನ್ನ ನೆರಳಿಂದಾನೇ ಬ್ಲಾಕ್ ಮಾಡ್ತಿತ್ತು. ಎಷ್ಟರ ಮಟ್ಟಿಗಂದ್ರೆ ಅದರ ನೆರಳೇ 7 ಎಕರೆವರೆಗೂ ಕತ್ತಲು ಮಾಡ್ತಿತ್ತು. ಇದು ನ್ಯೂಯಾರ್ಕ್ ಜನರಿಗೆ ಇಷ್ಟ ಆಗ್ಲಿಲ್ಲ. ಹೀಗೆ ಎಲ್ಲ ಬಿಲ್ಡಿಂಗ್ಗಳನ್ನ ಕಟ್ತಾ ಹೋದ್ರೆ ಕೊನೆಗೊಂದಿನ ಪೂರಾ ಸಿಟಿನೇ ಕತ್ಲೆಯಿಂದ ಮುಚ್ಚೋಗುತ್ತೆ. ಇಂಥ ಎಲ್ಲ ಸಮಸ್ಯೆಗಳು ನಮ್ಮ ದೇಶಕ್ಕೆ ಬರಬಾರ್ದು ಅಂತಾನೆ ನಮ್ಮ ಭಾರತ ಸರ್ಕಾರ ಇಷ್ಟೊಂದು ರೆಸ್ಟ್ರಿಕ್ಷನ್ ಹೇರಿರೋದು. ಬರೀ ನಮ್ಮ ಭಾರತ ಮಾತ್ರ ಅಲ್ಲ, ಯುರೋಪ್ ಖಂಡದಲ್ಲೂ ಕೂಡ ಇದನ್ನೇ ಪಾಲಿಸ್ತಾರೆ. ಈ ಫೋಟೋಗಳನ್ನ ನೋಡಿ ನಿಮಗೆ ಅರ್ಥ ಆಗುತ್ತೆ. ಇದು France, ಇದು kopenaghen, ಇದು santorini, ಇದು paris. Europe ಖಂಡ ಒಂದು ತಮ್ಮದೇ ಶೈಲಿಯಾದಂಥ ಕಲ್ಚರಲ್ ಬಿಲ್ಡಿಂಗ್ಗಳನ್ನ ಹೊಂದಿರುವಂಥದ್ದು. ಸ್ವಲ್ಪ ಯೋಚನೆ ಮಾಡಿ, ಅಂತ ಸುಂದರವಾದಂಥ ಬಿಲ್ಡಿಂಗ್ ಹೊಂದಿರೋ ಸಿಟಿಲಿ ಯಾವುದೋ ಸ್ಕೈ ಟವರ್ ತಲೆ ಎತ್ತಿ ನಿಂತ್ರೆ ಎಷ್ಟು ಖರಾಬಾಗಿ ಕಾಣಿಸ್ಬೋದು. ಸೊ ವಿಡಿಯೋ ಪೂರ್ತಿ ನೋಡಿದ್ರಲ್ಲ ಸ್ನೇಹಿತರೆ, ಯಾಕೆ ನಮ್ಮ ದೇಶದಲ್ಲಿ ಈಗಲೂ ಕೂಡ ದೊಡ್ಡ ದೊಡ್ಡ ಸ್ಕೈ ಪೇಪರ್ಸ್ಗಳನ್ನ ತಯಾರು ಮಾಡ್ತಿಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪನಾದರೂ ನಾಲೆಜ್ ಸಿಕ್ತು ಅನ್ಕೋತೀನಿ. ವಿಡಿಯೋ ನೋಡ್ತಿರೋ ಸ್ನೇಹಿತರು ಚಾನಲ್ಗೆ ಹೊಸಬರಾಗಿದ್ದರೆ ಇದೇ ಥರದ ಇನ್ಫಾರ್ಮೇಟಿವ್ ವಿಡಿಯೋಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾವು ಮಾಡೋ ಯಾವುದೇ ವಿಡಿಯೋದಲ್ಲಿ ಫೇಕ್ ಇನ್ಫಾರ್ಮೇಷನ್ ಇರಲ್ಲ, ಸಾಕ್ಷ್ಯಾಧಾರಗಳ ಸಮೇತನೇ ತೋರಿಸ್ತೀವಿ. ನೀವು ಮೊದಲನೇ ಸಲ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ಇದೇ ಥರದ ಇನ್ಫಾರ್ಮೇಟಿವ್ ವಿಡಿಯೋಸ್ನ ನಮ್ಮ ಚಾನಲ್ ಓಪನ್ ಮಾಡಿ ಕೂಡ ತಾವು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಕರ್ನಾಟಕ.